ಕಳೆದ ಅಕ್ಟೋಬರ್ನಿಂದ Gaza ದ ಮೇಲೆ israel ನಡೆಸಿರುವ ನಿರಂತರ ಆಕ್ರಮಣದಲ್ಲಿ ಬಲಿಯಾದವರ ಸಂಖ್ಯೆ 38,000 ಅಲ್ವಾ? Gaza ದಲ್ಲಿ ಬಲಿಯಾದವರ ಸಂಖ್ಯೆ 1,86,000ಕ್ಕಿಂತನೂ ಅಧಿಕ ಆಗಲಿದೆಯಾ? Gaza ನೆಲದಲ್ಲಿ ಯುದ್ಧ ತಂದಿಟ್ಟಿರುವ ಭೀಕರತೆ ಮತ್ತು ಆ ನಂತರದ ಪರಿಣಾಮಗಳಿಗೆ ನಿಜವಾಗಿಯೂ ಬಲಿಯಾಗಿರೋರೆಷ್ಟು? ಈಗ ಪ್ರಕಟ ಆಗಿರುವ ಅಂಕಿಅಂಶಗಳನ್ನೂ ಮೀರಿದ ಬೇರೆಯದ್ದೇ ಸತ್ಯ ಒಂದಿದೆಯಾ? ಲೆಕ್ಕಕ್ಕೆ ಸಿಗದೆ ಹೋಗಿರುವ ಜೀವಗಳ ಬಗ್ಗೆ ಕಳವಳಿಸಬೇಕಾದ ಸಮಯ ಇದು. ಇತ್ತೀಚಿನವರೆಗೂ ನಾವು Gaza ದಲ್ಲಿ ತೀರಿಕೊಂಡವರ ಸಂಖ್ಯೆ 38,000 ಅಂತ ಕೇಳಿಸ್ಕೊಳ್ತಾ ಬಂದಿದ್ದೀವಿ. ಆದರೆ ಇದ್ದಕ್ಕಿದ್ದಂತೆ ತೀರಿ ಹೋದವರ ಸಂಖ್ಯೆ 1,86,000 ಇರಬಹುದು ಅಂತ ಅಂದಾಜು ಮಾಡ್ತಿರೋದು ಹೇಗೆ? ಪ್ರಪಂಚದಲ್ಲಿ ಬಹುತೇಕ ಎಲ್ಲದರ ಪರಿಹಾರವನ್ನೂ ಕೊಡಬಹುದು, ಆದರೆ ಓರ್ವನ ಸಾವಿನ ಬದಲಿಗೆ ಪರಿಹಾರ ಒದಗಿಸೋಕೆ ಸಾಧ್ಯನೇ ಇಲ್ಲ. ಕೇವಲ ಎಣಿಸೋದ್ರಿಂದ ಸಾವನ್ನ ವಿಶ್ಲೇಷಣೆ ಮಾಡೋಕೆ ಸಾಧ್ಯವಿಲ್ಲ. ಅಂದಹಾಗೆ ಅತ್ಯಂತ ಕಹಿ ಸತ್ಯ ಅಂತಂದ್ರೆ, ಈ ಲೋಕಕ್ಕೆ ವಿದಾಯ ಘೋಷಿಸಿದ ಬಳಿಕ ಯಾವುದೇ ಜೀವ ಎಣಿಕೆಗೆ ಸಿಗುವ ಅಥವಾ ಸಿಗದೇನೂ ಹೋಗಬಹುದಾದ ಮತ್ತೊಂದು ಸಂಖ್ಯೆ ಮಾತ್ರ. ಹಾಗಾಗಿ ಸಾವಿಗೆ ಸಂಬಂಧಪಟ್ಟ ಅಂಕಿಅಂಶಗಳು ಬಂದ್ರೆ ಅವುಗಳನ್ನ ಅತಿ ನಿರ್ಲಿಪ್ತತೆಯಿಂದ ಕಾಣೋಕೆ ಸಾಧ್ಯ ಇಲ್ಲ. ಅಲ್ಲಿ ಇಲ್ಲವಾದ ಜೀವವೊಂದರ ಭಾವನೆಗಳನ್ನ ಕಾಣೋಕೆ ಯತ್ನಿಸಬೇಕಾಗತ್ತೆ. ಕಳೆದ ವರ್ಷದ ಅಕ್ಟೋಬರ್ 7ರ ಬಳಿಕ Gaza ದಲ್ಲಿ ಯುದ್ಧದ ನೆಪದಲ್ಲಿ ಮಾನವ ಹಕ್ಕುಗಳ ನಿರಂತರ ಘೋರ ಉಲ್ಲಂಘನೆ ನಡೀತಾನೆ ಬಂದಿದೆ. Gaza ಪಟ್ಟಿ ಒಂದು ಕಿರಿದಾದ ಪ್ರದೇಶ ಆಗಿದ್ದು ಕೇವಲ 365 ಚದರ ಕಿಲೋಮೀಟರ್ ವಿಸ್ತಾರ ಹೊಂದಿದೆ. ಹೆಚ್ಚು ಕಡಿಮೆ ದೆಹಲಿಯ ಕಾಲು ಭಾಗದಷ್ಟಿರಬಹುದು. ಇಂತಹ ಸಣ್ಣ ಪ್ರದೇಶದಲ್ಲಿ ಸುಮಾರು 23 ಲಕ್ಷ ಜನ ವಾಸ ಮಾಡ್ತಾ ಇದ್ರು. ಅಂತಹ ಕಡೆ ಕಳೆದ ಅಕ್ಟೋಬರ್ 7ರಿಂದ israel ನಿರಂತರ ದಾಳಿ ಮಾಡ್ತಾನೆ ಬಂದಿದೆ. ನೆಲದ ಮೇಲೆ ದಾಳಿಗಳು ನಡೀತಿವೆ. ಪ್ರವೇಶ ದ್ವಾರಗಳನ್ನ ತಡೆಗಟ್ಟಲಾಗಿದೆ. ಕುಡಿಯುವ ನೀರಿನಿಂದ ವಿದ್ಯುತ್ವರೆಗೆ ಎಲ್ಲವನ್ನೂ israel ನಿಲ್ಲಿಸಿದೆ. ಈ ದಾಳಿಗಳಲ್ಲಿ Gaza ದ 38,000 ಜನ ಸಾವನ್ನಪ್ಪಿದ್ದಾರೆ ಅಂತಾನೆ ಹೇಳ್ತಾ ಬರಲಾಗಿತ್ತು. ಅದನ್ನ israel ಮತ್ತು ಅಮೆರಿಕ ವಿರೋಧ ಮಾಡ್ತಾ ಬಂದಿದ್ವು. ಅಂಕಿಅಂಶಗಳನ್ನ ಉತ್ಪ್ರೇಕ್ಷೆಗೊಳಿಸಲಾಗಿದೆ ಅನ್ನೋದು ಅವುಗಳ ಆರೋಪ ಆಗಿತ್ತು. ಆದರೆ ಕಡೆಗೆ israel ಗುಪ್ತಚರ ಇಲಾಖೆ ಒಪ್ಕೊಳ್ತು. ಈಗ ವೈಜ್ಞಾನಿಕ ನಿಯತಕಾಲಿಕೆ the Lancet Gaza ದಲ್ಲಿ ನಡೆದ ಸಾವು ನೋವುಗಳ ಒಂದು ಅಧ್ಯಯನವನ್ನ ಪ್ರಕಟ ಮಾಡಿದೆ. ಅದರಲ್ಲಿ ಯುದ್ಧ ಶುರುವಾದ ಬಳಿಕ Gaza ದಲ್ಲಿ 1,86,000ಕ್ಕಿಂತಲೂ ಹೆಚ್ಚಿನ ಜನ ಪ್ರಾಣ ಕಳೆದುಕೊಂಡಿರೋದಾಗಿ ಹೇಳಲಾಗಿದೆ. The Lancet ಪ್ರಕಾರ Gaza ದಲ್ಲಿ ಸಂಭವಿಸಿದ ಸಾವು ನೋವುಗಳ ಅಂಕಿಅಂಶಗಳನ್ನು ಒಟ್ಟುಗೂಡಿಸೋದು ಕಷ್ಟಕರ. Gaza ಆರೋಗ್ಯ ಸಚಿವಾಲಯದ ಅಂಕಿಅಂಶಗಳು ಸ್ವೀಕಾರಾರ್ಹವಲ್ಲ, ಯಾಕಂದ್ರೆ ಅದು ಕೇವಲ ಆಸ್ಪತ್ರೆಯಲ್ಲಿ ಪ್ರಾಣ ಕಳೆದುಕೊಂಡವರ ಸಂಖ್ಯೆ ಮತ್ತು ಮಾಧ್ಯಮಗಳಲ್ಲಿ ಹೇಳಲಾಗ್ತಿರುವ ಅಂಕಿಅಂಶಗಳನ್ನ ಮಾತ್ರ ಪರಿಗಣಿಸ್ತಾ ಇದೆ. ಹಾಗಾಗಿ Gaza ದಲ್ಲಿ ತೀರಿ ಹೋದವರ ಲೆಕ್ಕವೇ ಕಷ್ಟದ್ದಾಗಿದೆ. ವಿಶ್ವಸಂಸ್ಥೆಯ ಪ್ರಕಾರ 2024ರ ಫೆಬ್ರವರಿವರೆಗೆ Gaza ದ ಸುಮಾರು 35% ಕಟ್ಟಡಗಳು ಧ್ವಂಸಗೊಂಡಿವೆ. ಆ ಕಟ್ಟಡಗಳ ಅವಶೇಷಗಳಡಿ ಪ್ರಾಣ ಕಳೆದುಕೊಂಡವರ ಸಂಖ್ಯೆಯನ್ನ ಯಾರೂ ಪರಿಗಣಿಸೇ ಇಲ್ಲ. Gaza ದ ಜನಸಾಮಾನ್ಯರು ಕೇವಲ ಶಸ್ತ್ರಸಜ್ಜಿತ ಯೋಧರೊಂದಿಗೆ ಯುದ್ಧ ಮಾಡ್ತಾ ಇಲ್ಲ. ಶಾಲೆಗಳು, ಮನೆಗಳಲ್ಲಿ ಇರೋರು israel ಬಾಂಬ್ ದಾಳಿಗೆ ತುತ್ತಾಗ್ತಾ ಇದ್ದಾರೆ. ಹೀಗೆ ನೇರ ಹಿಂಸಾಚಾರದಿಂದ ಸಾಯ್ತಿರೋರು ಒಂದ್ ಕಡೆಯಾದ್ರೆ, ಯುದ್ಧದ ಬಳಿಕಾನೂ ಹಸಿವು, ಸಾಂಕ್ರಾಮಿಕ ರೋಗ ಹೀಗೆ ಪರೋಕ್ಷ ಹಿಂಸಾಚಾರಕ್ಕೂ ಜನ ಬಲಿಯಾಗ್ತಾನೆ ಇದ್ದಾರೆ.
Gaza ದಲ್ಲೀಗ ಆಸ್ಪತ್ರೆ ಸೌಲಭ್ಯವೇ ಇಲ್ಲವಾಗಿದೆ. ಸುರಕ್ಷಿತ ಪ್ರದೇಶಕ್ಕೆ ಹೋಗೋರು ದಾರಿಯಲ್ಲೇ ಪ್ರಾಣ ಕಳೆದುಕೊಳ್ತಿದ್ದಾರೆ. ವಿಶ್ವಸಂಸ್ಥೆಯ ಮಾನವೀಯ ನೆರವನ್ನು ಒದಗಿಸುವ ಸಂಘ ಸಂಸ್ಥೆಗಳಲ್ಲಿ ಕೇವಲ ಒಂದು ಸಂಸ್ಥೆ Gaza ದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಅದನ್ನೂ israel ಸಹಿಸ್ತಾ ಇಲ್ಲ. ಆ ಸಂಸ್ಥೆಗೆ ಸಿಗ್ತಾ ಇರುವ ಧನ ಸಹಾಯವನ್ನೇ ತಡೆ ಹಿಡಿಯಲಾಗಿದೆ. ಹಾಗಾಗಿ ಯುದ್ಧದಲ್ಲಿ ಆಗ್ತಿರುವ ನೇರ ಹಿಂಸಾಚಾರಕ್ಕಿಂತಲೂ 15 ಪಟ್ಟು ಹೆಚ್ಚು ಸಾವುಗಳು ಪರೋಕ್ಷ ಹಿಂಸಾಚಾರದಿಂದ ಸಂಭವಿಸ್ತಾ ಇದೆ. ನೇರ ಯುದ್ಧದಲ್ಲಿ 38,000 ಜನ ತೀರಿ ಹೋದರೆ ಪರೋಕ್ಷ ಹಿಂಸಾಚಾರದಲ್ಲಿ ಜೀವ ಕಳೆದುಕೊಂಡವರೂ ಸೇರಿ ಬಲಿಯಾದವರ ಸಂಖ್ಯೆ 1,86,000ಕ್ಕಿಂತಲೂ ಹೆಚ್ಚು ಅಂತ ಹೇಳಲಾಗ್ತಾ ಇದೆ. ಜುಲೈ 10ರ ವರದಿಯ ಪ್ರಕಾರ ಇಸ್ರೇಲಿ ಪಡೆ ಶೀಘ್ರದಲ್ಲೇ Gaza ತೊರೆಯುವಂತೆ ಪ್ಯಾಲೆಸ್ತೀನಿಯರಿಗೆ ಎಚ್ಚರಿಸಿತ್ತು. ಅಲ್ಲಿ ಚೆಲ್ಲಾಡಿದ್ದ ಕರಪತ್ರಗಳಲ್ಲಿ Gaza ಅಪಾಯಕಾರಿ ರಣರಂಗವಾಗಿ ಮಾರ್ಪಟ್ಟಿದೆ ಅಂತ ಬರೆಯಲಾಗಿತ್ತು. 90% ಪ್ಯಾಲೆಸ್ತೀನಿಯರು ಸ್ಥಳಾಂತರಗೊಂಡಿದ್ದಾರೆ, ಅಲ್ಲಲ್ಲಿ ನೆಲೆ ಹುಡುಕ್ತಾ ಇದ್ದಾರೆ. ಅಂಕಿಅಂಶಗಳ ಪ್ರಕಾರ ಲಕ್ಷಾಂತರ ಜನಸಾಮಾನ್ಯರು ಸ್ಥಳಾಂತರಗೊಳ್ಳುವ ಹಂತದಲ್ಲೇ ಗಾಯಗೊಂಡಿದ್ದಾರೆ. ಅವರಲ್ಲಿ ಹೆಚ್ಚಾಗಿ ಮಹಿಳೆಯರು ಮತ್ತು ಮಕ್ಕಳು ಸೇರಿದ್ದಾರೆ. ಬಹುತೇಕ ಪ್ಯಾಲೆಸ್ತೀನಿಯರ ಮನೆಗಳು ಧ್ವಂಸಗೊಂಡಿದೆ. ಪ್ಯಾಲೆಸ್ತೀನಿಯನ್ ಪ್ರಿಸನರ್ಸ್ ಸೊಸೈಟಿ ಪ್ರಕಾರ ಪಶ್ಚಿಮ ದಂಡೆ ಮತ್ತು ಪೂರ್ವ ಜೆರುಸಲೆಂನಿಂದ ಸುಮಾರು 9,600 ಪ್ಯಾಲೆಸ್ತೀನಿಯರನ್ನ ಇಸ್ರೇಲಿನ ಜೈಲುಗಳಲ್ಲಿ ಬಂಧಿಸಲಾಗಿದೆ. ಕಳೆದ ವರ್ಷ ಯುದ್ಧ ಪ್ರಾರಂಭಿಸೋಕೆ ಬೆಂಜಮಿನ್ ನೆತಾನ್ಯಾಹು ಮುಖ್ಯವಾಗಿ ಎರಡು ಕಾರಣಗಳನ್ನ ಹೇಳಿದ್ರು. ಅದರಲ್ಲಿ ಒಂದು ಹಮಾಸ್ ತಮ್ಮ ಒತ್ತೆಯಾಳುಗಳನ್ನ ಬಿಡುಗಡೆಗೊಳಿಸೋದು, ಮತ್ತೊಂದು ಹಮಾಸ್ ಅನ್ನ ಸಮಗ್ರವಾಗಿ ನಾಶ ಮಾಡೋದು. ಆದರೆ israel ತನ್ನ ಒತ್ತೆಯಾಳುಗಳನ್ನ ಬಿಡುಗಡೆಗೊಳಿಸುವಲ್ಲಿ ಸಂಪೂರ್ಣವಾಗಿ ವಿಫಲಗೊಂಡಿದೆ. ಮೊದಮೊದಲು israel ತಾನು ಉತ್ತರ ಮತ್ತು ಮಧ್ಯ Gaza ವನ್ನ ವಶಪಡಿಸಿಕೊಂಡಿರುವುದಾಗಿ ಕೊಚ್ಚಿಕೊಂಡಿತ್ತು. ಆದರೆ ಹಮಾಸ್ ದಾಳಿನೂ ಮುಂದುವರೆದಿತ್ತು. ಒಂದಂಶ ಅಂತೂ ಸ್ಪಷ್ಟ, ನೆತಾನ್ಯಾಹು ಮುಂಬರುವ ಚುನಾವಣೆಯಲ್ಲಿ ಸೋಲಿನ ಭೀತಿಯನ್ನ ಎದುರಿಸ್ತಾ ಇದ್ದಾರೆ. ಹಾಗಾಗಿ ಅವರು ಯುದ್ಧವನ್ನ ಮುಂದುವರಿಸ್ತಾ ಇದ್ದಾರೆ. ಪ್ರತಿ ದೇಶಕ್ಕೆ ತನ್ನ ಸುರಕ್ಷತೆಯ ಕುರಿತು ಚಿಂತಿಸುವ ಅಧಿಕಾರ ಇದೆ. ಆದರೆ ಆ ಅಧಿಕಾರದ ದುರುಪಯೋಗ ಮಾಡಿ ಇತರರನ್ನ ಹಿಂಸೆ ಮಾಡೋದು ಖಂಡನೀಯ. israel ತನ್ನ ಆತ್ಮರಕ್ಷಣೆಯ ನೆಪದಲ್ಲಿ Gaza ದಲ್ಲಿ ಯುದ್ಧವನ್ನಷ್ಟೇ ನಡೆಸ್ತಿಲ್ಲ, ಬದಲಿಗೆ ಅದು ಯುದ್ಧಾಪರಾಧವೂ ಆಗಿದೆ. ಅಂತಾರಾಷ್ಟ್ರೀಯ ಕ್ರಿಮಿನಲ್ ನ್ಯಾಯಾಲಯದ ಮುಖ್ಯ ಪ್ರಾಸಿಕ್ಯೂಟರ್ ಕರೀಂ ಖಾನ್ ಅವರು ಬೆಂಜಮಿನ್ ನೆತಾನ್ಯಾಹು ಮತ್ತು israel ರಕ್ಷಣಾ ಸಚಿವರ ವಿರುದ್ಧ ಯುದ್ಧಾಪರಾಧಕ್ಕಾಗಿ ಬಂಧನದ ವಾರೆಂಟ್ ಜಾರಿಗೆ ಅಪೀಲನ್ನ ಮಾಡಿದ್ರು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.